ಮುಡಾ ಹಗರಣದಲ್ಲಿ ಭಾಗಿಯಾಗಿರುವಂಥವರೆಲ್ಲ ಪೂರ್ತಿ ಬಿಜೆಪಿಯವರೇ ಮತ್ತು JDSನವರು. 50-50 ಅನುಪಾತದಲ್ಲಿ ಸೈಟ್ಗಳನ್ನ ಪಡ್ಕೊಂಡಿರುವಂಥವ್ರು ಈ ವಿಜಯೇಂದ್ರ ಮತ್ತು HD ಕುಮಾರಸ್ವಾಮಿಯವರ ಫ್ಯಾಮಿಲಿಗಳು. ನುಂಗಿದ್ದಾರೆ ಅಂತ ಏನು ನುಂಗಿದ್ದಾರೆ, ಎಲ್ಲಿ ನುಂಗಿದ್ದಾರೆ, ಯಾವುದೋ ದಾಖಲೆಗಳಿದ್ರೆ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿರಿ. ನಾಲ್ಗೆಗೆ ನೀವು ಮೂಳೆ ಇಲ್ಲ ಅಂದ್ಬಿಟ್ಟು ಏನು ಬೇಕಾದ್ರೆ ಮಾತಾಡುವಂಥದ್ದಾದರೆ ಹೆಂಗಿದು? BJPಯವರು ಸುಖ ಸುಮ್ಮನೆ ಪಾದಯಾತ್ರೆ ಮಾಡಬೇಕು ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಮೇಜನ್ನು ಡೆಂಟ್ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಮುಡಾ ಹಗರಣದಲ್ಲಿ ಭಾಗಿಯಾಗಿರುವಂಥವರೆಲ್ಲ ಪೂರ್ತಿ ಬಿಜೆಪಿಯವರೇ ಮತ್ತು JDSನವರು. ಸಿದ್ದರಾಮಯ್ಯ ಸಾಹೇಬರಿಗೆ ಅವ್ರ ಕುಟುಂಬದವ್ರಿಗೂ ಹಗರಣಕ್ಕೂ ಸಂಬಂಧ ಇಲ್ಲ. 3 ಎಕರೆ 16 ಕುಂಟೆ ಅವ್ರ ಜಮೀನನ್ನು ಇಲ್ಲಿಗಲ್ಲಾಗ ಅಕ್ವೈರ್ ಮಾಡಿಕೊಂಡು ಸೈಟ್ಗಳನ್ನು ಮಾಡಿ ಹಂಚಿ ಅದು ಪರ್ಯಾಯವಾಗಿ ಪರಿಹಾರ ಕೊಟ್ಟಿರುವಂಥದ್ದು ಮುಖ್ಯಮಂತ್ರಿಗಳ ಕುಟುಂಬಕ್ಕೆ. 14 ಸೈಟನ್ನು ಕೊಟ್ಟಿದ್ದಾರೆ, ಪರ್ಯಾಯವಾಗಿ ಕೊಟ್ಟಿರುವಂಥದ್ದು. ದಾಖಲೆಗಳಿಲ್ಲದೇನೆ ದಾಖಲೆಗಳನ್ನು ಸೃಷ್ಟಿ ಮಾಡಿ 50-50 ಅನುಪಾತದಲ್ಲಿ ಸೈಟ್ಗಳನ್ನ ಪಡ್ಕೊಂಡಿರುವಂಥವ್ರು ಈ ವಿಜಯೇಂದ್ರ ಮತ್ತು HD ಕುಮಾರಸ್ವಾಮಿಯವರ ಫ್ಯಾಮಿಲಿಗಳು, ಅವರ ಕುಟುಂಬದವರು, ಅವ್ರ ನೆಂಟರಿಷ್ಟರು. ಅದ್ರ ಬಗ್ಗೆ ತನಿಖೆ ಆಗುವಂಥದ್ದು ಆಗಬೇಕು. ಅದು ಬಿಟ್ಬಿಟ್ಟು ಆರ್ ಅಶೋಕ್ ಅವರೆಲ್ಲ ವಿರೋಧ ಪಕ್ಷ ನಾಯಕನಾಗಿ ಕೆಲಸ ಮಾಡುವಂಥದ್ದಕ್ಕೆ ನಾಲಾಯಕ್ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸುಮ್ಮನೆ ನೆನ್ನೆ ದಿವಸ ಮಾಧ್ಯಮಗಳಲ್ಲಿ ಬಂದು ಮುಖ್ಯಮಂತ್ರಿಗಳು ಮೂಡಾದಲ್ಲಿ 3,000 ಕೋಟಿ 4,000 ಕೋಟಿ ನುಂಗವ್ರೆ ಅಂತಾರೆ, ನುಂಗಿದ್ದಾರೆ ಅಂತ. ಏನು ನುಂಗಿದ್ದಾರೆ, ಎಲ್ಲಿ ನುಂಗಿದ್ದಾರೆ, ಯಾವುದೋ ದಾಖಲೆಗಳಿದ್ರೆ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿರಿ. ನಾಲ್ಗೆಗೆ ನೀವು ಮೂಳೆ ಇಲ್ಲ ಅಂದ್ಬಿಟ್ಟು ಏನು ಬೇಕಾದ್ರೆ ಮಾತಾಡುವಂಥದ್ದಾದರೆ ಹೆಂಗಿದು? BJP ಸರ್ಕಾರದಲ್ಲಿದ್ದಾಗ 4 ವರ್ಷಗಳ ಅವಧಿನಲ್ಲಿ ಮತ್ತು ಕುಮಾರಸ್ವಾಮಿಯವರು 14 ತಿಂಗಳು, ಒಟ್ಟು 5 ವರ್ಷದ ಅವಧಿನಲ್ಲಿ ಇಡೀ ರಾಜ್ಯಾದ್ಯಂತ ಸುಮಾರು 20 ಪ್ರಮುಖವಾದ ಹಗರಣಗಳಿದ್ದಾವೆ. 1,500 2,000 ಕೋಟಿಯಷ್ಟು ಹಗರಣ ಮಾಡಿ ನುಂಗಿರುವಂಥದ್ದು ದಾಖಲೆಗಳಿದ್ದಾವೆ. ಅದ್ರ ವಿರುದ್ಧ ತನಿಖೆ ಆಗಬೇಕು. ಸಿಟ್ಟಿಂಗ್ ಜಡ್ಜ್ ಮೂಲಕ ತನಿಖೆ ಆಗಿ ಅವರೆಲ್ಲರನ್ನೂ ಒದ್ದು ಒಳಗಡೆ ಹಾಕಿ ಹಣವನ್ನು ರಿಕವರಿ ಮಾಡಿ, ಪಬ್ಲಿಕ್ ಮನಿ ಅದು ರಿಕವರಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾವು 29ನೇ ತಾರೀಕು ಅಂದರೆ BJPಯವರು ಬೆಂಗಳೂರಿಂದ Mysuru ಇಗೆ ಯಾವತ್ತು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಅವತ್ತೇ ಅದೇ ಸಮಯಕ್ಕೆ Mysuru ಇಂದ ಬೆಂಗಳೂರಿಗೆ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಪಾದಯಾತ್ರೆ ಮಾಡಬೇಕು ಅನ್ನುವಂಥದ್ದು ಚಿಂತನೆ ಇದೆ, ಮಾಡ್ತೀವಿ. ನಾಳೆ ಒಂದು ಪ್ರೆಸ್ ಬ್ರೀಫಿಂಗ್ ಮಾಡ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಅಲ್ಲ, ಜನಸಾಮಾನ್ಯರು, ಸಾರ್ವಜನಿಕರು, ಪ್ರಗತಿಪರರು, ರೈತ ಸಂಘಟನೆಗಳು, ಕನ್ನಡ ಚಳವಳಿಗಾರರು, ಆಮೇಲೆ ಕನ್ಸರ್ನ್ ಸಿಟಿಸನ್ಸ್ ಇದ್ದಾರಲ್ಲ, Mysuru ಇಡೀ ರಾಜ್ಯದ ಬಗ್ಗೆ ಕಾಳಜಿ ಇರುವಂಥ ಜನಗಳ ಜೊತೆ ನಾವು ಪಾದಯಾತ್ರೆ ಮಾಡುವ.
ಯಾಕೆ ನೀವು ಸರ್ಕಾರ ಬಂದಾಗ ಇಮಿಡಿಯೇಟ್ಲಿ ಅದು ತನಿಖೆ ಆಗಲಿಲ್ಲ?
ಅದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆಸ್ ಎ ಕಾಮನ್ ಮ್ಯಾನ್ ಆಗಿ ದಯಮಾಡಿ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯಿತು, ಪಾರ್ಲಿಮೆಂಟ್ ಚುನಾವಣೆ ಅದು ಇದು ಅಂದ್ಬಿಟ್ಟು ಸುಮ್ಮನೆ ಇದ್ರಿ, ಈಗ ಅದಾಗಬಾರ್ದು. ಹಿಂದೆ BJP ಸರ್ಕಾರದಲ್ಲಿ ಏನೆಲ್ಲ ಹಗರಣಗಳಾಗಿದ್ದಾವೆ ಅದರ ವಿರುದ್ಧ ತನಿಖೆ ಆಗಬೇಕು ಅನ್ನುವಂಥದ್ದು ಒತ್ತಾಯ ಮಾಡೋಕ್ಕೋಸ್ಕರ ಈ ಪಾದಯಾತ್ರೆ ನಾವು ಹಮ್ಮಿಕೊಂಡಿದ್ದೀವಿ.